Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು.
ಹಾಗೆ ಮನೇಲೂ ಕೂಡ ಪೂಜೆ ಮಾಡಿದ್ದೀನಿ. ನನ್ನ ಆ್ಯಡ್ಸೆನ್ಸ್ ಪಿನ್ ಬಂತು. ಇದೊಂದು ದೊಡ್ಡ ಖುಷಿ ವಿಚಾರ ಅಂತಲೇ ಹೇಳ್ಬೋದು ನನಗೆ. ಆ್ಯಡ್ಸೆನ್ಸ್ ಪಿನ್ ಬಂದಿದ್ದನ್ನ ಅದನ್ನು ಕೂಡ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದ್ದೀನಿ. ಬನ್ನಿ, ಆ ಕ್ಲಿಪ್ಪಿಂಗ್ನು ಒಮ್ಮೆ ನೋಡ್ಕೊಂಬನ್ನಿ.
ಹಾಗೆ ನಾನು ಮತ್ತು ಪಾಪು ಇವಾಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ತುಂಬಾ ಖುಷಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ
Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೊಸ ವರ್ಷ ಸುಖ, ಶಾಂತಿ, ನೆಮ್ಮದಿ ಹಾಗೂ ಸಮೃದ್ಧಿ, ಆರೋಗ್ಯ, ಆಯಸ್ಸು ಹಾಗೂ ಹೊಸ ಚೈತನ್ಯದ ಜೊತೆ ನಿಮ್ಮ ಬಾಳಲ್ಲಿ ಹರುಷ ತುಂಬಿ ಬರಲಿ. ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತೊಂದು ಖುಷಿ ವಿಚಾರನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದರೆ, ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂತು ಅಂತ ನಾನು ಹಿಂದಿನ ವೀಡಿಯೋದಲ್ಲೇ ನಿಮಗೆ ಹೇಳಿದ್ದೆ ಅಲ್ವಾ. ಸೊ ನೋಡಿ, ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ಇದು ಎಷ್ಟು ಹಳೇದಾಗಿರೋ ಥರ ಕಾಣ್ತಾ ಇದೆ. ಯಾಕೆ ಅಂತ ಅಂದರೆ, ಈ ಆ್ಯಡ್ಸೆನ್ಸ್ ಪಿನ್ ಅವ್ರ ಹತ್ರ ಬಂದು ತುಂಬ ದಿನ ಆಗಿತ್ತು. ನಾನು ಯಾಕೋ ನನಗೆ ಆ್ಯಡ್ಸೆನ್ಸ್ ಪಿನ್ ಬಂದಿಲ್ಲ ಬಂದಿಲ್ಲ ಅಂತ ವೇಟ್ ಮಾಡ್ತಾನೆ ಇದ್ದೆ. ಆಲ್ರೆಡಿ ನಾನು ಏನಂದರೆ ಇನ್ನೂ ಒಂದು ಸರಿ ಅಪ್ಲೈ ಮಾಡೋಣ ಅಂತ ಹೇಳ್ಬಿಟ್ಟು ಆ ಥರ ಡಿಸೈಡ್ ಮಾಡಿದ್ದೆ. ಯಾಕೋ ನನಗೆ ಬಂದಿಲ್ಲ ಪಿನ್, ಹಾಗಾಗಿ ಇನ್ನೊಂದು ಸರಿ ಅಪ್ಲೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡೋದಕ್ಕೆ ಹೋದಾಗ ಅದೇನೆಂದರೆ, ಇನ್ನೂ ಒಂದು ವೀಕ್ ನೀವು ವೇಟ್ ಮಾಡಿ ಅಂತ ಅದರಲ್ಲಿ ಆಪ್ಷನ್ ಬಂತು. ಸೊ ಹಂಗಾಗಿ ಇನ್ನೂ ಬರ್ತಾ ಇರ್ಬೋದೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂದರೆ ಆ್ಯಕ್ಚುಲಿ ಅದು ಬಂದಿದೆ. ಸೊ ನಾನು ಇನ್ನೂ ಬರ್ತಾ ಇರ್ಬೋದೇನೋ ಆ ರೀತಿ ಅಂದ್ಕೊಂಡಿದ್ದೆ. ಸೊ ಒಂದಿನ ಒಂದು ಹೋಟೆಲ್ಗೆ ಹೋದಾಗ ಅಲ್ಲಿ ಒಬ್ಬರು ಪೋಸ್ಟ್ಮ್ಯಾನ್ ಇದ್ದರು. ಅವ್ರಿಗೆ ನಾನು ಕೇಳಿದೆ ಪೋಸ್ಟ್ಮ್ಯಾನ್ಗೆ, ನಾನು ನಿಮಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಬೇಕಾಗಿತ್ತು, ಬಂದಿದೆನಾ ಅಂತ ಹೇಳಿ. ಅವರು ಹೆಸರು ಏನು ಅಂತೆಲ್ಲ ಕೇಳಿದರು. ಅವಾಗ ಹೇಳಿದಾಗ ಹಾಂ ಇದೆ, ಬಂದಿದೆ ಅಂತ ಹೇಳಿದರು. ಮತ್ತು ನೀವು ಕೊಟ್ಟೇ ಇಲ್ವಲ್ಲ ನನಗೆ ಅಂತ ಕೇಳಿದರೆ, ನಿಮ್ಮ ಮನೆ ಅಡ್ರೆಸ್ನ ನೀವು ಸರಿಯಾಗಿ ಹಾಕಿಲ್ಲ. ಇಲ್ಲ, ನಾನು ಕರೆಕ್ಟಾಗಿ ಹಾಕಿದ್ದೀನಿ ಅಂದೆ. ಆ ಡೋರ್ ನಂಬರ್ ಅಲ್ಲಿ ಆ ಏರಿಯಾದಲ್ಲಿ ಇಲ್ಲ ಅಂತ ಹೇಳ್ತಾರೆ ಅವರು. ಸೊ ನನಗೆ ಆಶ್ಚರ್ಯ ಆಗ್ಬಿಡ್ತು ಒಂದು ಕ್ಷಣ, ಇದೇನಪ್ಪ ಇವರು ಡೋರ್ ನಂಬರ್ ಇಲ್ಲ ಅಂತ ಹೇಳ್ತಾರೆ. 1 ಮಂತ್ ಬ್ಯಾಕ್ ನಾನು ಮನೆ ಕಂದಾಯ ಕೂಡ ಕಟ್ಟಿ ಬಂದಿದ್ದೀನಿ, ಅಷ್ಟಿಲ್ಲದೆ ಇದ್ದರೆ ಮುನ್ಸಿಪಾಲ್ಟಿಲಿ ಮನೆ ಕಂದಾಯ ಕಟ್ಟಿಸ್ಕೋತಾರಾ, ಈ ಡೋರ್ ನಂಬರ್ ಇಲ್ಲ ಅಂತ ಹೇಳ್ತಾರೆ ತಾನೆ. ಸೊ ಹಂಗಾಗಿ ನಾನು ಅವ್ರಿಗೆ ಅದನ್ನೂ ಹೇಳಿದೆ, ಇಲ್ಲ ನಾನು ಮನೆ ಕಂದಾಯ ಕೂಡ ಕಟ್ಟಿದ್ದೀನಿ, ನೀವೇನು ಡೋರ್ ನಂಬರ್ ಇಲ್ಲ ಅಂತ ಹೇಳ್ತೀರಾ ನೀವು ಈ ಥರ ಅಂತೆಲ್ಲ ಅಂದೆ. ಇಲ್ಲ, ಡೋರ್ ನಂಬರ್ ಇಲ್ಲ ಅಲ್ಲಿ ಅದು ಅಂತ ವಾದ ಮಾಡಿದರು. ಸರಿ ಆಯಿತು ಬಿಡಿ ಅಂತ ಹೇಳ್ಬಿಟ್ಟು ನಾನು ಆ್ಯಡ್ಸೆನ್ಸ್ ಪಿನ್ನ ಇಸ್ಕೊಂಡು ಬಂದೆ. ಅದಾದಮೇಲೆ ನಾನು ಅಮ್ಮನೂರಿಗೆ ಹೋದೆ, ಅಲ್ಲೇ ಆಲ್ಟಾದೆ. ಸೊ ಅಮ್ಮನ ಮನೇಲಿ ಉಳ್ಕೊಂಡಿದ್ರಿಂದ ನಾನು ನೆಕ್ಸ್ಟು ಗೂಗಲ್ ಆ್ಯಡ್ಸೆನ್ಸ್ ಬಗ್ಗೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಈ ಆ್ಯಡ್ಸೆನ್ಸ್ ಪಿನ್ ನಮಗೆ USA ಇಂದ ಬರುತ್ತೆ. ಸೊ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ನಮಗೆ ಪೇಮೆಂಟ್ ಕೂಡ ಅಮೇರಿಕನ್ ಡಾಲರ್ ಲೆಕ್ಕದಲ್ಲೇ ಬರೋದು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. 2 ವರ್ಷದ ನನ್ನ ಪ್ರಯತ್ನಕ್ಕೆ ಇವಾಗ ನನಗೆ ಪ್ರತಿಫಲ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂತು ಅಂತಲೂ ಹೇಳಿದೆ. ಹಾಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ ನಾನು ಆ್ಯಡ್ ಮಾಡಿದ್ದಾದಮೇಲೆ ಸೊ ಇವಾಗ ನನಗೆ ಪೇಮೆಂಟ್ ಕೂಡ ಶುರುವಾಗಿದೆ. ತುಂಬಾ ಖುಷಿ ಆಗ್ತಾ ಇದೆ. ಆದರೆ ನಾನು ಡೈಲಿ ವಿಡಿಯೋ ಹಾಕ್ತಾ ಬಂದರೆ ಪೇಮೆಂಟ್ ಬೇಗ ಬರುತ್ತೆ. ಆದರೆ ನಾನು ನಾನೇನೀಗ ಹೊಸದಾಗಿ ಕೆಲಸ ಶುರು ಮಾಡಿದ್ದೀನಲ್ವ, ಸೊ ಹಂಗಾಗಿ ನನಗೆ ಡೈಲಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಮನೇಲಿ ನಿಪ್ಪಟ್ಟು ಹಾಗೆ ಬಾದಾಮ್ ಪೂರಿ ಮಾಡ್ತಾ ಇದ್ದೀನಲ್ವ, ಸೊ ಅದೇ ಸ್ವಲ್ಪ ಆರ್ಡ್ರು ಜಾಸ್ತಿ ಬರ್ತಾ ಇರೋದ್ರಿಂದ ನನಗೆ ಈ ಡೈಲಿ ವ್ಲಾಗ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡಿದರೆ ಒಂದು 8 ಗಂಟೆ ಹಂಗೆ ನಾನು ಸ್ವಲ್ಪ ಫ್ರೀ ಆಗ್ತೀನಿ. ಮತ್ತೆ ಮಲ್ಗೋಕಿನ ಮುಂಚೆ ಮತ್ತೊಂದು 2 ತಾಸು ಕೆಲಸ ಮಾಡಿಬಿಟ್ಟು ಮಲಗ್ತೀನಿ. ವೀಡಿಯೋ ಮಾಡೋದಕ್ಕೆ ಟೈಮ್ ಆಗ್ತಾ ಇಲ್ಲ, ಹಂಗಾಗ್ತಾ ಇದೆ. ಸೊ ಅದರಲ್ಲಿ ಏನಂದರೆ ನನಗೆ ಈಗ ಯೂಟ್ಯೂಬ್ ಪೇಮೆಂಟ್ ಶುರುವಾಗಿದ್ದು ತುಂಬಾ ಖುಷಿ ಆಗ್ತಾ ಇದೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಪೇಮೆಂಟು. ಸೊ ಅದು ಇಷ್ಟು ಅಂತ ಇರುತ್ತೆ, ಅಂದರೆ ಒಂದು $100 ಆದಮೇಲೆ ನಮಗೆ ಅದು ಅಕೌಂಟಿಗೆ ಬಂದು ಅಮೌಂಟು ಜಮಾ ಆಗೋದು. ಸೊ ಅಲ್ಲಿವರೆಗೂ ನಮಗೆ YT ಸ್ಟುಡಿಯೋದಲ್ಲಿ ಗೊತ್ತಾಗ್ತಾ ಇರುತ್ತೆ ಎಷ್ಟಿದೆ ಪೇಮೆಂಟ್, ಎಷ್ಟು ಬರ್ತಾ ಇದೆ, ದಿನ ಎಷ್ಟು ಆಗ್ತಾ ಇದೆ, ಎಷ್ಟು ಬರ್ತಾ ಇದೆ ಅಂತ. ಒಂದು ಖುಷಿ ವಿಚಾರ ಏನು ಅಂದರೆ ನಾನು ಡೈಲಿ ವಿಡಿಯೋ ಮಾಡ್ತಾ ಇಲ್ಲ, ಆದರೂ ಕೂಡ ಹಳೆ ವೀಡಿಯೋಸ್ನ ನೋಡ್ತಾ ಇದ್ದಾರೆ. ಅದಕ್ಕೂ ಕೂಡ ನನಗೆ ಪೇಮೆಂಟ್ ಬರ್ತಾ ಇದೆ. ಅದೇ ಸ್ವಲ್ಪ ಖುಷಿ ಅಂತಲೇ ಹೇಳ್ಬೋದು. ನಾನು ವೀಡಿಯೋ ಮಾಡ್ತಾ ಇಲ್ಲ, ಆದರೂ ಕೂಡ ನನಗೆ ಪೇಮೆಂಟ್ ಬರ್ತಾ ಇದೆ ಅಲ್ಲ ಅಂತ ಹೇಳೋದು. ಸೊ ಇನ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಆದರೆ ಡೈಲಿ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ ನನಗೆ, ಯಾಕಂದರೆ ಮನೇಲಿ ಕೆಲಸ ತುಂಬ ಆಗಿಬಿಟ್ಟಿದೆ. ಹಾಗಾಗಿ ಮೊದಲನೇದಾಗಿ ನನ್ನ ಹಸ್ಬೆಂಡ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಯೂಟ್ಯೂಬ್ಗೆ ತುಂಬಾ ಸಪೋರ್ಟ್ ಮಾಡಿದಂಥವ್ರು ಅಂದರೆ ನನ್ನ ಹಸ್ಬೆಂಡ್ ಅಂತ ಹೇಳ್ಬೋದು. ತುಂಬ ಜನ ತುಂಬ ಥರ ಮಾತಾಡಿದರು. ಯೂಟ್ಯೂಬ್ ಮಾಡುವಾಗ ಫಸ್ಟು ಏನಂತಾರೆ ಅಂದರೆ ಜನ ಮಾತಾಡೋದು ಫಸ್ಟ್ ಅದಕ್ಕೆ ನಾವು ಕಿವಿ ಕೊಡಬಾರ್ದು, ಆ ಥರ ಅದನ್ನು ನಾವು ಏನಂದರೆ ಆಡ್ಕೋತಾರ ಆಡ್ಕೊಳ್ಳಿ ಬಿಡಿ ಅಂತ. ಸೊ ನನ್ನ ಹಸ್ಬೆಂಡ್ ನನಗೆ ಹೇಳ್ಕೊಟ್ಟಿದ್ದು ಮೊದಲನೇ ಪಾಠ ಏನು ಅಂದರೆ, ಆಡ್ಕೊಳ್ಳೋರ ಮಾತಿಗೆ ಕಿವಿ ಕೊಡಬೇಡ, ನೀನು ಅವನ್ನ ತಲೆಗೆ ಹಾಕ್ಕೋಬೇಡ, ನಿನ್ನ ಮನಸ್ಸಲ್ಲಿ ಇದೇನಾ ಏನಾದರೂ ಒಂದು ಗೋಲ್ ಇಟ್ಕೊಂಡಿದೀಯಾ ಆಯಿತು, ನೀನು ಆ ಗುರಿನ ಮುಟ್ಟು, ಅದನ್ನ ಬಿಟ್ಟು ಅವ್ರಂಗಂದ್ರು ಇವ್ರಿಂಗಂದ್ರು ಅನ್ನೋದನ್ನ ತಲೆಯಲ್ಲಿ ಇಟ್ಕೋಬೇಡ ಅಂತ ನನಗೆ ಯಾವತ್ತೋ ಹೇಳಿದರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂದು ಮೊದಲೇ ಒಂದು ಯೂಟ್ಯೂಬ್ ಚಾನಲ್ ಇತ್ತು, ಸುಜಾ ವ್ಲಾಗ್ಸ್ ಕನ್ನಡ ಅಂತ. ಸೊ ಆ ಚಾನಲ್ ಕಾರಣಾಂತರದಿಂದ ಡಿಲೀಟ್ ಆಯಿತು. ಅಂದರೆ ಯೂಟ್ಯೂಬ್ನವ್ರು ಏನು ಡಿಲೀಟ್ ಮಾಡಲಿಲ್ಲ, ನಮ್ಮವರೇ ಡಿಲೀಟ್ ಮಾಡಿದರು. ಸೊ ಅದಾದಮೇಲೆ ತುಂಬ ಅಂದರೆ ತುಂಬ ಬೇಜಾರಾಗಿತ್ತು ನನಗೆ.
ಅದು ಹೆಂಗೆ ಅಂದರೆ, ಎಷ್ಟು ದಿನದಿಂದ ಚಾನಲ್ ಕ್ರಿಯೇಟ್ ಮಾಡಿ, ಎಷ್ಟು ದಿನದಿಂದ ಎಷ್ಟು ಕಷ್ಟಪಟ್ಟು ನಾನು ವೀಡಿಯೋ ಮಾಡಿದ್ದೆ, ಅದ್ರ ಜೊತೆ ಇಷ್ಟಪಟ್ಟು ಕೂಡ ವೀಡಿಯೋ ಮಾಡಿದ್ದೆ. ಸೊ ಏನಪ್ಪ ಹಿಂಗೆ ಡಿಲೀಟ್ ಮಾಡಿಬಿಟ್ರಲ್ಲ ಅಂತ ಬೇಜಾರಾಗ್ಬಿಡ್ತು. ಹೆಂಗೋ ಇನ್ನೊಂದು ಸ್ವಲ್ಪ ದಿನದಲ್ಲಿ ಪೇಮೆಂಟ್ ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮಲ್ಲಿ ಆ ಚಾನಲ್ ಡಿಲೀಟ್ ಆಗಿದ್ದು ನಂಗೆ ತುಂಬಾ ಬೇಜಾರಾಗ್ಬಿಡ್ತು. ಹಾಗಂತ ಯೂಟ್ಯೂಬ್ನರಂತೂ ಡಿಲೀಟ್ ಮಾಡಿಲ್ಲ, ನಮ್ಮವರೇ ಆ ಚಾನಲ್ನ ಡಿಲೀಟ್ ಮಾಡಿದರು. ಅದಾದಮೇಲೆ ನನ್ನ ಹಸ್ಬೆಂಡ್ ನನಗೆ ಹೇಳಿದ್ದು ಒಂದೇ, ಆಯಿತು ನಿಂಗೆ ತುಂಬ ಬೇಜಾರಾಗ್ತಾ ಇದೆನಾ, ಒಂದು ಚಾನಲ್ ಡಿಲೀಟ್ ಆಯಿತಾ, ಎರಡು ಚಾನಲ್ ಕ್ರಿಯೇಟ್ ಮಾಡ್ಕೋ ಅಂದರು. ಫಸ್ಟು ನಾನು ವ್ಲಾಗ್ಸು ಮತ್ತು ಕುಕ್ಕಿಂಗು ಎರಡು ಒಂದೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೆ. ಇವಾಗ ಅವ್ರು ಹೇಳ್ಕೊಟ್ಟಿದ್ದೇನೆಂದರೆ, ಅವಾಗ ಆಯಿತು ಕುಕ್ಕಿಂಗೇ ಸಪ್ರೇಟ್ ಮಾಡು, ಇದನ್ನೇ ಸಪ್ರೇಟ್ ಮಾಡು, ಎರಡು ಚಾನಲ್ ಆಗುತ್ತೆ. ಅಲ್ಲ ನಿನ್ಗಿವತ್ತು ಅವ್ರು ಆ ರೀತಿಯಾಗಿ ಮಾಡಿದ್ದಾರೆ ಸರಿ, ಅವ್ರ ಮೇಲೂ ಬೇಜಾರು ಮಾಡ್ಕೋಬೇಡ, ಏನೋ ಅವ್ರು ಗೊತ್ತಿಲ್ಲದೆ ಮಾಡಿದ್ದಾರೆ, ಆಯಿತು ಬಿಟ್ಟಾಕ್ಬಿಡು, ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಅಷ್ಟಿಲ್ಲ. ಸೊ ನೀನೇನೋ ಒಂದು ಆಸೆ ಇಟ್ಕೊಂಡಿದೀಯ ಅಂದಮೇಲೆ ಇವಾಗ ಅವ್ರಿಗೂ ಬೈಯೋಕ್ಕಾಗಲ್ಲ, ಅವ್ರಿಗೇನೂ ಹೇಳೋಕ್ಕಾಗಲ್ಲ, ಅದನ್ನು ಅವ್ರು ಒಂದಲ್ಲ ಒಂದಿನ ಅವ್ರು ಅರ್ಥ ಮಾಡ್ಕೊಂಡೇ ಮಾಡ್ಕೋತಾರೆ. ನೀನೇನು ಮಾಡು ಅಂದರೆ ಇನ್ನೂ ಒಂದು ಚಾನಲ್, ಈಗ ಒಂದು ಚಾನಲ್ ಡಿಲೀಟ್ ಮಾಡಿದ್ದಾರೆ ಅಂದರೆ ಎರಡು ಚಾನಲ್ ಕ್ರಿಯೇಟ್ ಮಾಡು, ನಾನು ನಿನಗೆ ಸಪೋರ್ಟಿವ್ ಆಗಿರ್ತೀನಿ, ನೀನು ದುಡಿಲೇಬೇಕಂತೇನಿಲ್ಲ, ಆದರೆ ನಿನಗೊಂದು ಆಸೆ ಇದೆ ಅಲ್ವಾ, ಸರಿ ಆಯಿತು ಮಾಡು ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು A1 Vlogs ಮತ್ತು A1 kitchen hub ಅಂತ ಎರಡು ಚಾನಲ್ನ ಕ್ರಿಯೇಟ್ ಮಾಡಿದೆ. ಸೊ ಇವಾಗ ಆ ಕುಕಿಂಗ್ ಚಾನಲ್ಗೂ ಇನ್ಮೇಲಿಂದ ವೀಡಿಯೋಸ್ನ ಹಾಕಬೇಕು. ಸೊ ಅದನ್ನಂತೂ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ವೀಡಿಯೋ ಹಾಕ್ತಾನೇ ಇಲ್ಲ, ಆ ರೀತಿಯಾಗಿದೆ. ಅದರಲ್ಲೂ ಸಬ್ಸ್ಕ್ರೈಬರ್ ಬರ್ತಾನೇ ಇದ್ದಾರೆ, ಆದರೆ ನಾನು ವೀಡಿಯೋ ಹಾಕ್ತಾಯಿಲ್ಲ. ಸೊ ಇದರಲ್ಲಿ ಸ್ವಲ್ಪ ವ್ಯೂಸ್ ಕಡಿಮೆ ಆಗಿದೆ. ಸೊ ಅಂದರೆ ನಾನು ವೀಡಿಯೋ ಹಾಕಿಲ್ಲ, ಯಾರೇ ಆಗಲಿ ಡೈಲಿ ವೀಡಿಯೋ ಮಾಡಿದರೆ ಮಾತ್ರ ವ್ಯೂಸು ಚೆನ್ನಾಗಿ ಬರುತ್ತೆ, ಸಬ್ಸ್ಕ್ರೈಬರು ಚೆನ್ನಾಗಿ ಬರ್ತಾರೆ ಅಲ್ವಾ. ಸೊ ಹಂಗಾಗಿ ಹಾಗೆ ನಿಮ್ಮೆಲ್ರಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಫೈನಲಿ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂತು, ಪೇಮೆಂಟ್ ಕೂಡ ಶುರು ಆಯಿತು. ಹೇಗೆಲ್ಲ ಆಡ್ಕೋತಾರೆ ಜನ ಅಂದರೆ, ಅದು ಕಿವಿ ಕೊಡಬಾರ್ದು ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು ಕೂಡ ಕೆಲವೊಂದು ಸಲ ಕೊಟ್ಟಿರ್ತೀವಲ್ವ, ಅವೆಲ್ಲ ನೆನಪು. ಏನಿವಳು ಎನಿ ಟೈಮ್ ಫೋನ್ ಹಿಡ್ಕೊಂಡಿರ್ತಾಳೆ. ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ, ಪ್ರತಿಯೊಬ್ಬರು ಯೂಟ್ಯೂಬ್ ಏನು ವೀಡಿಯೋ ಮಾಡ್ತಾರಲ್ಲ ಅವ್ರಿಗೆಲ್ರಿಗೂ ಬರೋ ಅಂಥ ಕಾಮನ್ ಮಾತುಗಳಿವು. ಇವಳು 24 ತಾಸು ಫೋನ್ ಇಟ್ಕೊಂಡಿರ್ತಾಳೆ, ಫೋನಲ್ಲೇ ಮುಳುಗಿರ್ತಾಳೆ, ಕಣ್ ಕಣ್ ಕಡೆ ಎಲ್ಲ ವೀಡಿಯೋ ಮಾಡ್ತಾಳೆ, ಎಲ್ಲಿ ನೋಡಿದ್ರು ಕ್ಯಾಮ್ರಾ ಆನ್ ಮಾಡಿ ಇಟ್ಕೊಂಡಿರ್ತಾಳೆ, ಏನು ಒಂದು ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಒಂದು ಜರ್ನಿ ಮಾಡಂಗಿಲ್ಲ, ಎಲ್ಲ ಕಡೆನೂ ಫೋನ್ ಇಟ್ಕೊಳ್ಳೋದೇ ಕೆಲಸ, ಫೋನ್ ಬಿಟ್ಟರೆ ಪ್ರಪಂಚನೇ ಇಲ್ಲ, ಆ ರೀತಿ ಎಲ್ಲ ಮಾತಾಡಿರ್ತಾರೆ. ಸೊ ಅವ್ರಿಗೇನು ಗೊತ್ತು, ಇದರಲ್ಲಿ ನಾವೆಷ್ಟು ಶ್ರಮ ಅವ್ರೇನು ಅನ್ಕೋತಾರೆ ಅದೊಂದು ಶೋಕಿ ಅಂದ್ಕೊಂಡಿರ್ತಾರೆ. ಸೊ ಇದರಲ್ಲಿ ಎಷ್ಟು ಶ್ರಮ ವಹಿಸ್ತೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ನೋಡಿ, ಅವತ್ತು ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದು, ಇವಾಗ ನನಗೆ ಅದೇ ಒಂದು ಒಳ್ಳೆ ದಾರಿ ಆಗ್ತಾ ಇದೆ ಅಲ್ವಾ. ಹಾಗೆ ಹೊಸ ವರ್ಷದ ಸೆಲೆಬ್ರೇಷನ್ ಕೂಡ ಮಾಡ್ದಂಗೆ ಆಗುತ್ತೆ. ಹಾಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಶುರುವಾಗಿರೋದಕ್ಕೂ ಕೂಡ ಸೆಲೆಬ್ರೇಷನ್ ಮಾಡ್ದಂಗೆ ಆಗುತ್ತೆ ಅಂತ ಒಂದು ಚಿಕ್ಕ ಲಾವಾ ಕೇಕ್ನ ತರಿಸಿದ್ದೀನಿ. ಪಾಪು ಕೇಕ್ ಕಟ್ ಮಾಡ್ತೀಯಾ? ಜಸ್ಟ್ ಸ್ಪೂನಲ್ಲಿ ಹಿಂಗೆ ತೆಗಿಯೋದಷ್ಟೇ. ಸೊ ಒಂದು ಚಿಕ್ಕ ಲಾವಾ ಕೇಕ್ ತರಿಸಿದ್ದೀನಿ. ಸೊ ಇಬ್ಬರೇ ಅಲ್ವಾ, ತುಂಬ ದೊಡ್ಡದು 1 kg ಅರ್ಧ kg cake ತರಿಸ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವೀಟ್ ಟಚ್. ನೋಡಿ ಎಷ್ಟು ಪುಟಾಣಿ ಕೇಕ್. ಹಾಗೆ ಹೊಸ್ದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ ಮಾಡೋರಿದ್ದರೆ, ಹಾಗೆ ಹೊಸ್ದಾಗಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತಾ ಇರೋರು ಯಾರಾದರೂ ಇದ್ದರೆ ಈ ಒಂದು ಮಾಹಿತಿ ಅವರಿಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಏನಂದರೆ ನಾನೊಂದು ಸ್ಮಾಲ್ ಮಿಸ್ಟೇಕ್ ಮಾಡಿದೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡುವಾಗ. ಈಗ ನನಗೆ ಇದು ಆ್ಯಡ್ಸೆನ್ಸ್ ಪಿನ್ ಸ್ವಲ್ಪ ಬರೋದು ಡಿಲೇ ಆಯ್ತಲ್ವಾ. ಸೊ ನಾನು ಅಡ್ರೆಸ್ಸು ಕರೆಕ್ಟಾಗಿ ಹಾಕಿದ್ದೆ, ಅವ್ರು ಇಲ್ಲ ಅಂತ ಹೇಳಿದರು. ಸೊ ಅದು ಬಿಟ್ಟರೆ ಏನಂದರೆ ಫೋನ್ ನಂಬರ್ ಅನ್ನೋ ಒಂದು ಆಪ್ಷನ್ ಇರುತ್ತೆ ಅಲ್ವಾ. ಸೊ ಅಲ್ಲಿ ನಾನು ಫೋನ್ ನಂಬರ್ ಹಾಕಿದ್ದೆ. ಎಲ್ಲಿ ನಾರ್ಮಲಾಗಿ ಫೋನ್ ನಂಬರ್ ಅನ್ನೋ ಆಪ್ಷನ್ ಇರೋ ಹತ್ರನೇ ಅಲ್ವಾ ಫೋನ್ ನಂಬರ್ ಹಾಕೋದು. ನೇಮು ಅಡ್ರೆಸ್ಸು ಎಲ್ಲ ಏನಿರುತ್ತೋ ಅದೆಲ್ಲ ಕರೆಕ್ಟಾಗಿ ಹಾಕ್ಬಿಟ್ಟು ಅಲ್ಲಿ ಫೋನ್ ನಂಬರ್ ಅಂತ ಒಂದು ಆಪ್ಷನ್ ಇತ್ತು. ಸೊ ಅಲ್ಲಿ ನಾನು ಫೋನ್ ನಂಬರ್ನ ಹಾಕಿದ್ದೆ. ಆದರೆ ಯಾಕೆ ಈ ಥರ ಆಯಿತು ಅಂತ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡಿದಾಗ ನನಗೆ ಗೊತ್ತಾಗಿದ್ದೇನು ಅಂತ ಅಂದರೆ ಅಡ್ರೆಸ್ ಜೊತೆಗೇ ಫೋನ್ ನಂಬರ್ ಹಾಕಬೇಕಿತ್ತಂತೆ. ಸೊ ನಾನು ಅಡ್ರೆಸ್ ಜೊತೆಗೆ ಫೋನ್ ನಂಬರ್ ಹಾಕಿದ್ದಿಲ್ಲ, ಫೋನ್ ನಂಬರ್ ಅಂತ ಸಪ್ರೇಟಾಗಿ ಅಲ್ಲಿ ಆಪ್ಷನ್ ಇತ್ತು. ಸೊ ಅದರಲ್ಲಿ ನಾನು ಫೋನ್ ನಂಬರ್ ಹಾಕಿದ್ದೆ. ಸೊ ನೀವಿನ್ಯಾರಾದರೂ ಮತ್ತೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋರಿದ್ದರೆ ನೀವು ಅಡ್ರೆಸ್ ಜೊತೆಗೇ ಫೋನ್ ನಂಬರ್ ಹಾಕಿ, ಯಾಕಂದರೆ ಅಡ್ರೆಸ್ ಗೊತ್ತಾಗದೇ ಇದ್ದರೂ ಫೋನ್ ಮಾಡಿ ನಿಮಗೆ ಪೋಸ್ಟನ್ನ ತಲುಪಿಸ್ತಾರೆ, ಅದಕ್ಕೋಸ್ಕರ. ಸೊ ತುಂಬಾ ಖುಷಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಖುಷಿ. ಸೊ ಒಂದು ಬೇಜಾರೇನೆಂದರೆ ಈ ಖುಷಿನ ಹಂಚ್ಕೊಳ್ಳೋದಕ್ಕೆ ನನ್ನ ಹಸ್ಬೆಂಡ್ ಇವತ್ತು ನನ್ನ ಜೊತೆ ಇಲ್ಲ. ಅದೆಷ್ಟು ಖುಷಿ ಪಡ್ತಿದ್ರೋ ಗೊತ್ತಿಲ್ಲ. ಆ್ಯಕ್ಚುಲಿ ಒಂದು 2 ವರ್ಷದ ಹಿಂದೆ, 2 ವರ್ಷನೂ ಆಗಿಲ್ಲ, 1 ವರ್ಷ ಒಂದು 8-9 ತಿಂಗಳಾಗಿರ್ಬೋದು.
ಏನಂದರೆ ರಂಜಾನ್ ಹಬ್ಬಕ್ಕೆ ಒಂದು ಈಸ್ಟರ್ನ್ ಚಿಕನ್ ಕಬಾಬ್ ಮಸಾಲ ಪೌಡರ್ದು ಅಡ್ವರ್ಟೈಸ್ಮೆಂಟ್ ಆಫರ್ ಬಂದಿತ್ತು. ಸೊ ಏನಂದರೆ ಅದರಲ್ಲಿ ಒಬ್ಬರು ತೆಲುಗು ಧಾರಾವಾಹಿದವರು ಆ್ಯಕ್ಟ್ ಮಾಡಿದರು. ಸೊ ಅವರಿಗೆ ನಾನು ಕನ್ನಡ ವಾಯ್ಸ್ ಓವರ್ ಮಾಡಿದ್ದೆ. ಸೊ ಎಷ್ಟು ಖುಷಿ ಪಟ್ಟಿದ್ರು ಅಂತ ಅಂದರೆ ತುಂಬಾ ಖುಷಿ ಪಟ್ಟಿದ್ರು. ಸೊ ಅದರಲ್ಲಿ ನಾನು ತೆಲುಗು ಧಾರಾವಾಹಿದವ್ರಿಗೆ ನಾನು ವಾಯ್ಸ್ ಕೊಟ್ಟಿದ್ದೆ ಅನ್ನೋದು ನಂಗೆ ತುಂಬಾ ಖುಷಿ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ನನ್ನ ಹಸ್ಬೆಂಡ್ ಅವತ್ತು ತುಂಬಾ ಖುಷಿ ಪಟ್ಟಿದ್ರು. ಸೊ ಆ ಒಂದು ಆಫರ್ ನನಗೆ ಬಂದಿದ್ದಕ್ಕೆ. ಆದರೆ ಇವತ್ತೆಷ್ಟು ಖುಷಿ ಪಡ್ತಾ ಇದ್ರೋ ಗೊತ್ತಿಲ್ಲ. ಸೊ ನಿಜವಾಗ್ಲೂ ಒಂದೊಳ್ಳೆ, ನನಗಿಂತ ಅವರೇ ಜಾಸ್ತಿ ಖುಷಿ ಪಡ್ತಾ ಇದ್ರು ಅಂತ ಅನಿಸುತ್ತೆ. ಸೊ ಅದನ್ನ ರಂಜಾನ್ ಹಬ್ಬದ ದಿನಾನೇ ಆ ವಿಡಿಯೋನ ಅಪ್ಲೋಡ್ ಕೂಡ ಮಾಡಿದರು. ತುಂಬ ಅಂದರೆ ತುಂಬಾ ಖುಷಿ ಪಟ್ಟಿದ್ವಿ. ಮತ್ತೊಮ್ಮೆ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.